ಹೂಲಿಗೇರಿ ಗ್ರಾಮ, ತಾಂಡ 6ನೇ ವಾರ್ಡ್ ಅಂತ. ನಾವು ಬಂಜಾರ ಸಮಾಜದವರು. ಫಸ್ಟ್ ನಮ್ಮ ಪರಂಪರೆ ನಾಯಕ ನಮ್ಮ ಮನೆತನ. ಆಮೇಲೆ ಅವರು ನಾವು ನಮ್ಮ ಗುಡಿ ಸೇವಾಲಾಲ್ ಗುಡಿಯಿಂದ ಒಂದು 80 ಲಕ್ಷ ರೂಪಾಯಿ ಇತ್ತು. ಆ 80 ಲಕ್ಷ ರೂಪಾಯಿ ಲೆಕ್ಕ ಕೇಳಿದಕ್ಕೆ ನಮ್ಗೆ ತಂಡಲಿಂದ ಹೊರಗೆ ಹಾಕ್ಯಾರ. ಮತ್ತು ಅನೈತಿಕ ಸಂಬಂಧ ಅವರಿಗೆ ಮಾಡಾಕಚ್ಚಿ ನಿಮ್ಮ ನಾಯಕ ಕೊಡ್ತೀವಿ, ರೊಕ್ಕ ಕೊಡ್ತೀವಿ ಅಂತೇಳಿ ಅವರು ನಮ್ಗೆ ಅದನ್ನು ಬ್ಲ್ಯಾಕ್ ಮೇಲ್ ಮಾಡಿ ಮನೆಗೆ ಒಂದೊಂದು ಮನೆಗೆ ಒಂದೊಂದು ಲಕ್ಷ ರೂಪಾಯಿ ದಂಡ ಕೇಳಕೊಂತಾರೆ. ತಾಂಡ ಊರಾಗ ಸೇರ್ಕೋಬೇಕಂದ್ರೆ ನಾವೆಲ್ಲಿ ಹೋಗ್ಬೇಕು? ನಾವೊಂದು 20 ಮನೆಯಲ್ಲಿ ಎಲ್ಲಿ ಹೋಗ್ಬೇಕು? ನಾವು ಏನಂತ ಮಾಡ್ಬೇಕು ಅವ್ರಿಗೆ? ನಾವು ಹೇಳಕ್ಕೆ ಹೋದ್ರೆ ನೀವು ಒಂದೊಂದು ಲಕ್ಷ ರೂಪಾಯಿ ಹೋಗಿ ಕೊಟ್ಟು ಬಾ ಅಂತೀರಿ. PSI ಸಿಬ್ಬಂದಿಗೆ ಹೇಳಿವಿ ನಾವು, ನಮ್ಮ ನ್ಯಾಯ ಇದೆ ಎಲ್ಲ ಹೇಳಿವಿ, ಇದೆಲ್ಲ ಹೇಳಿ ಕಾಸಿ ತಕರಾರು ಇದೆ, ನಮ್ಮ ತಂಟೆ ತಕರಾರು ಯಾವ ಹಬ್ಬ ಮಾಡುವಂತಲ್ಲ ಅಂತ ಹೇಳಿವಿ. ಆದರೂ ಅವ್ರು ಪರ್ಮಿಷನ್ ಕೊಟ್ಟಿವಿ ಅಂತ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕೀಗ? ನಮ್ಮ ಮಕ್ಳು ಗುಡಿ ತಾಕ ಆಟ ಆಡ್ಕೊಂತ ಹೋದ್ರೆ ನೀವು ಹೊರಗೆ ಹಾಕಿವಂತ ಹೊರಗೆ ಹಾಕ್ತಾರೆ. ನಾವೆಲ್ಲಿ ಹೋಗ್ಬೇಕೀಗ? ನಾವು
ಇದು ಕೊಟ್ಟಿದ್ದು ಪರ್ಮಿಷನ್ ರೀ, CPI ಒಂದು ಕೊಟ್ಟಿದ್ದು ಕಾರ್ಖಾನದ.
ಪರ್ಮಿಷನ್ ಕೊಟ್ಟಿದ್ದಿದೆ. ನೋಡಿರಿ, ಇಲ್ಲಿ ಏನೇನು ಎಲ್ಲರೂ ಕೊಟ್ಟಿವಿ, ಎಲ್ಲ ಅವರು ನಮ್ಗೆ ಹೋಳಿ ಕೊಟ್ಟಿದ್ದಾರೆ. ಮತ್ತು 3 ತಾಸು ನಾವು ಪರ್ಮಿಷನ್ ಕೊಟ್ಟು ಹೆಂಗೆ ಕೊಟ್ಟಿರ್ತಾರೆ ಅವರು? ಅವ್ರ ಕಾನೂನು ದೃಷ್ಟಿಯಿಂದ ಮುತ್ತಣ್ಣ ರಾಠೋಡ್ ಅಂತ ಅದಾನ, ಪ್ರಕಾಶ್ ರಾಠೋಡ್ ಅಂತ, ನಾವು ಆ MLA ಹೇಳ್ಕೊಂತೀವಿ, ನಾವು ಯಡಿಯೂರಪ್ಪನ ಮಗನ ಜೋಡಿ ಅಡ್ಡಾಡ್ತೀವಿ ಅವ್ರಿಗೆ ಹೇಳ್ಕೊಂತೀವಿ, ನಾವು ಬಯ್ಯಾಪುರಿಗೆ ಹೇಳ್ಕೊಂತೀವಿ, ನಾವು ದೊಡ್ಡನಗೌಡನ ಜೋಡಿ ಅಡ್ಡಾಡ್ತೀವಿ ಅಂತ ಹೇಳ್ತಾರೆ. ಇವ್ರು ದೊಡ್ಡನಗೌಡ MLA ನಮ್ಮ ಶಾಸಕರು ಗಮನಕ್ಕೆ ತೊಗೊಂಬಂದ್ವಿ ನಾವು. ಗಮನಕ್ಕೆ ತೊಗೊಂಬಂದು ಆಯ್ತು ನಾನು ಹೇಳ್ತೀನಿ ಸುದ್ದಿ ಮಾಡ್ತೀವಿ ಅಂತ ಹೇಳಿ ಇನ್ನಾದ್ರೂ ಏನು ಮಾಡಿಲ್ಲಲ್ಲ ಇವರು.
PSI ಗೊತ್ತಾಗಿ ಸುಮಾರು 2 ವರ್ಷ ಆಯ್ತು PSI ಗೊತ್ತಾಗಿ.
CPI ಸತ ಎಲ್ಲ 2 ವರ್ಷ CPI ತನಕ ಹೋಗಿ ಬಂದ್ವಿ ನಾವು. ಆಯ್ತು ನಿಮ್ಮ ತಕರಾರು ನಾ ಬಂದು ಬಗೆಹರಿಸ್ಕೊಡ್ತೀನಿ, ಅಲ್ಲಿ ತನಕ ಏನು ಮಾಡೋಕ್ಕಂತಲ್ಲ ಅಂತ ಹೇಳ್ಯಾರ. ಮತ್ತು ಇವ್ರಿಗೆ ಹೆಂಗೆ ಮಾಡಕ್ಕೆ ಕೊಟ್ಟರು? ನಮ್ಮ ಮಕ್ಕಳು ಹೋದ್ರೆ, ಹೆಣ್ಮಕ್ಳು ಹೋದ್ರೆ ನೀವೇನು ನಮ್ಮ ತಾಂಡದ ಸುಳ್ಳು, ನೀವು ನಿಮ್ದು ಅನೇಕ ಸಂಬಂಧ ಐತಿ, ನಿಮ್ದು ಭಾಳ ಐತೆ ಅಂತೇಳಿ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕು? ನಾವೀಗ ನಾವು ಊರು ಬಿಟ್ಟು ಹೋಗ್ಬೇಕಾ? ಹಾಂ, ಕಾನೂನಿಲ್ಲ ಇದಕ್ಕೆ. ಕಾನೂನಿಗೆ ಹೋಗಿ ತಿಳಿಸಿದ್ರೆ ಆಯ್ತು ಹೇಳೋಣ ಹೇಳೋಣ ಅಂತಾರೆ. ಏನು ಹೇಳ್ಯಾರ ಇವರು ಕಾನೂನು ಹತ್ರ?
ನಾವಿಲ್ಲಿ ಊಲಿಗೇರಿ ತಾಂಡ, ಕುಷ್ಟಗಿ ತಾಲೂಕು, ಜಿಲ್ಲಾ ಕೊಪ್ಪಳದಿಂದ ಮಾತಾಡ್ತಾ ಇರೋದು. ನಾಳೆ ಇದು ಹಬ್ಬ ಮುಗ್ದಿಂದ ನಾಳೇನು ಮನೆಗೆ ಹೋಗಿ ಹೊಡಿತೀವಿ, ಅವ್ರು ನಮಗೇನು ಈಡಾಗಲ್ಲ. ಇಷ್ಟು ಬರೇ ಇರೋದು 20 ಮನೆ ಐತಿ, ಅವ್ರಿಗೆ ಮನೆಗೆ ಹೋಗಿ ಹೊಡಿತೀವಿ ಅಂತ ಹೇಳಕತ್ತಾರ. ನಮ್ಮ ಜೀವ ಬೆದರಿಕೆ ಐತಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ರಕ್ಷಣೆ ಕೊಡಬೇಕು. ನಮ್ಗೆ ರಕ್ಷಣೆ ಕೊಟ್ಟಿಲ್ಲ ಅವರು. ಆ ಕಡೆ ಅವರು DJ ಹಬ್ಬ ಮಾಡಾಕತ್ತಾರ, ಅವರು ರಕ್ಷಣೆ ಕೊಡಾಕತ್ತಾರ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ನ್ಯಾಯ ಕೊಡಿಸಿ, ನಮ್ಗೆ ಬಹಿಷ್ಕಾರ ಹಾಕಿದ್ದಾರೆ. ದಯವಿಟ್ಟು ಇದಕ್ಕೆ ಅಧಿಕಾರಿಗಳು ಗಮನ ತರಬೇಕಂತೇಳಿ ನಿಮಗೊಂದು ಮನವಿ ಮಾಡಿಕೊಡ.
ಲಾಲ್ ಜೈ ಮರಿಯಮ್ಮ ಯಾಡಿ. ಈಗ ಯಾವಾದಕ್ಕೂ ನಮ್ಮ ಸತ್ತುಗ ಬತ್ತುಗ ಕಳ್ಳು ಬಳ್ಳೊಳಗೆ ಸತ್ರ ಹೋದ್ರ ಏ ಅವ್ರು ಯಾಕೆ ಇಲ್ಲಿ ಬಂದಾರ, ಎದಕ್ಕೆ ಬರ್ತಾರ ಅವರು ಇಲ್ಲಿ, ಎದಕ್ಕೆ ಬರ್ತಾರ? ಅವ್ರಿಗೆ ನಾಚಿಕೆ ಇಲ್ಲೇನು? ಇಲ್ಲಿ ಯಾಕೆ ಬರ್ತಾರ ಅವರು? ಅವ್ರಿಗೊಮ್ಮೆ ಹೇಳಿದ್ ಗೊತ್ತಾಗುದಿಲ್ಲೇನು? ಪದೇ ಪದೇ ಬರ್ತಾರಂತ ಹೇಳ್ತಾರ್ರಿ. ನಮ್ಗೆ ಎದ್ರ ಸಲುವಾಗಿ ಹೊರಗೆ ಹಾಕಿದ್ದನ ಅವ್ರು ಯಾರು ಕೇಳ್ಬೇಕಲ್ರಿ. ನಮ್ಗೆ ನಾಲ್ಕು ಮಂದಿ ಕುಂತಾರ ಕೇಳಬೇಕು, ಇಲ್ಲ ನಿಂತಾರ ಕೇಳಬೇಕು, ಹೊಡೆದಾರ ಕೇಳಬೇಕು, ಬಡದಾರ ಕೇಳಬೇಕು. ನಮ್ಮ ಸಮಾಜ ನಾವು ಹೋದ್ರೆ ನಿಮ್ಗೆ ಬರಾಕ್ ನಾಚಿಕೆ ಇಲ್ಲೇನು, ಇಲ್ಲಿ ಯಾಕೆ ಬರ್ತಾರ? ಅಯ್ಯೋ ಅವ ದೊಡ್ಡ ನಾಯಕ ಬರಲಿಲ್ಲ, ಈಗ ಹೊಸ ನಾಯಕ ನಮ್ಮನ್ನ ನೋಡ್ತಾರ ಮಾತಾಡ್ತಾರ. ಅಯ್ಯೋ ಹೊಸ ನಾಯಕನ ಹೆಂಡ್ತಿ ಬರಲಿಲ್ಲ, ಸತ್ತಾಲೆ ಹೋದ್ರೆ ನಮ್ಮನ್ನ ನೋಡಿ ಹಿಂಗೆ ಮಾತಾಡ್ತಾರ. ನಾವು ಅಂತಾರೀಗ ಅವ್ರಿಗೆ ಏನು ಮಾಡೀವ್ರಿ ನಾವು? ನಾವು ಈಗ ಹೋದ್ರ ಸತ್ತಾರಿಗೆ ಯಾರು ಕರಿತಾರೇನ್ರಿ? ಕರಿಲಾರ್ದ ಹೋಕ್ಕೀವಿ. ಸತ್ರ ಲಗ್ನಕ್ಕ ಮೂರ್ತಿಗೆ ಕರ್ದರ ಹೋಕ್ಕೀವಿ. 5 ತಾಂಡದ ಮಂದಿ ಬಂದ್ರು ಬಗೆಹರ್ದಿಲ್ಲ. ಇಲ್ಲಿ ತಾನ ನಾವು ಚುಣಕ ಅವರು ನಾವು ಕಲ್ತು ಆಡಾಡೀವಿ. ನಮಗೆ ಇಷ್ಟು ಅವಮಾನ ಮಾಡ್ಯಾರಲ್ರಿ ಅವ್ರೀಗ.
ಏನು ಮಾಡ್ಬೇಕೀಗ? ನಮ್ಮ ನ್ಯಾಯನ ಯಾರು ಕೊಡ್ಸವಲ್ರು. ಹಾಂ, ಮತ್ತು ಮುಂಜಾನೆ ಬಂದು ನಿಂತ್ಕಾಟ ನಾವು ಡಿಜೆ ತಂದು ಗಾಡಿ ಏನ ನಮಗೂ ಬರೋಗಿಲ್ಲ ರೀ ಕನ್ನಡದಾಗ. ಗಾಡಿದು ಕಿತ್ತು ಬಡ ಬಡ ಮಾಡಾಕತ್ತಿದ್ದು, ದನ ಕರ ಬೆದರಾಕತ್ತಿದ್ದು. ಯಾಕೆ ಮಾಡ್ತೀರಿಪ್ಪ ಅಂದ್ರೆ, ನೀವು ಕಲ್ ತಗೊಂಡು ಹೋಗ್ದಿರಿ ಅಂತ ಏನು ಬೇಕಾದ ಅವ್ರು ಬೇಯಾಕತ್ತಾರ. ಹಾಂ, ಮತ್ತು ಬಡಿಯಾಕ ಬರಾಕತ್ತಾರ. ಆ ಪೊಮಣ ಎಲ್ಲದಕ್ಕೆ ಬರ್ತೀರ್ವ, ಎಲ್ಲದಕ್ಕೆ ಮಾಡ್ತಿರ್ವ, ಇದಕ್ಕೆ ಯಾಕೆ ಹಿಂಗೆ ಮಾಡ್ತೀರಿ ಅಂತ, ನಿಮ್ಮ ತಿಂಡಿ ಗಡ್ಸ್ಕೊಂದಿರಿ, ನಾವು ತಿಂಡಿ ಗಡ್ಸ್ಕೊಂದಿವ್ರಿ, ಮತ್ತು ನಿನಗೆ ರೊಕ್ಕ ಕೊಟ್ಟಿವಿ ಅಂತ ಹೇಳಿವಿ ನಾವು ಆಟ.
6 ಲಕ್ಷ ರೂಪಾಯಿ
6.5 ಲಕ್ಷ ತಗೊಂಡಾರ. ಈಗಾದರೂ ಹೇಳ್ತೀವಿ, 6.5 ಲಕ್ಷ ತಗೋರ.
80 ಲಕ್ಷ ಎಲ್ಲ ಮಿಡಿ.
ಮತ್ತು ನಾವು ಮನೆಗೆ 1 ಲಕ್ಷ ಕೊಡ್ಬೇಕ್ರಿ. ನಾವು ದುಡ್ಕೊಂಡು ತಿನ್ನಾರ ಎಲ್ಲಿದ್ ಕೊಡ್ಬೇಕ್ರಿ? ಅವ್ರು ಇದ್ದಾರ ಕೊಡ್ತಾರ, ದುಡ್ಕೊಂಡು ತಿನ್ನಾರ ಎಲ್ಲಿದ್ ಕೊಡ್ಬೇಕು ನಾವು?
ಬಲ್ಕುಂದಿ ತಾಂಡ, ಕೊಡಗಲಿ ತಾಂಡ, ಎರಡು ಕೊಡಗಲಿ ತಾಂಡ, ಮಣಚೇರಿ ತಾಂಡ, ಮತ್ತು ಅವರೊಂದು ಅವ್ರ ಕಡೆಲಿಂದ ಒಂದು ನಾಲ್ಕೈದು ತಾಂಡ ಯಾರೋ ಬಂದಿದ್ರು. ಒಟ್ಟು ಎಂಟು ತಾಂಡದವ್ರು ಕೂಡಿದ್ರು. ಅವರಿಗೆ ಹೊಳ್ಳಿ ನಿಮ್ಮ ತಪ್ಪೈತೆ ಅಂತೇಳಿ 1,10,000 ರೂಪಾಯಿ ದಂಡ ಹಾಕೋಗ್ಯಾರ. ಆದರೂ ಅವ್ರಲಿಂದ ಬಾಳೆ ಮಾಡ್ಕೊಂಡು ತಿನ್ಲಿ ಇವರು. ಇವ್ರು ಐದು ತಾಂಡದಾರ ಹೆಂಗೆ ಕರ್ಸ್ಯಾರಲ್ಲ, ಅವ್ರಲಿಂದ ಬಾಳೆ ಮಾಡ್ಕೊಂಡು ತಿನ್ಲಿ ನೋಡೋಣ.
ನಾವು ನಾಯಕರ ಪರ ಇಲ್ರಿ ಅವ್ರು.
ಇವ್ರಿಗೆ ಎಷ್ಟು ದಿವಸ ಬಾಳೆ ಮಾಡ್ಕೊಂಡು ತಿಂತಾರೆ.
ಅನ್ಯಾಯ ಮಾಡಾಕುಂತಾರೆ, ಕೇಳಾರ ಯಾರು ಇಲ್ಲ ಬಂದು.
ಊರಾಗಿರ್ಲಿ ಇವರು. ಊರಾಗಿದ್ದ ಮಕ್ಕಳು ಅಂತ ಅಂತ ನಮ್ಮನ್ನ ಬೆದರಿಕೆ ಹಾಕಕತ್ತಾರ ಪದೇ ಪದೇ.
ಧಮಕಿ ಹಾಕ್ಬೇಕಂತ.
ಮತ್ತು ಜೀವ ಬೆದರಿಕೆನೂ ಇದೆ ನಮಗೆ.
ನಮ್ಮ ಜೀವ ಬೆದರಿಕೆನೇ ಐತ್ರಿ. ನಾವು ಯಾವಾಗ ನಮ್ಮನ್ನು ಹೊಡಿತಾರೋ, ಎಲ್ಲಿ ನಮ್ಮನ್ನು ಕೊಲೆ ಮಾಡ್ತಾರೋ ಅಲ್ಲಿ ಮಟ್ಟ ಐತಿ.
ಹೊಡಿತಾರೋ ಗೊತ್ತಿಲ್ಲ.
ಈಗ ಅವರು ಇಡೀ 150 ಮನೆ ಹಾಕೋ, ನಮ್ಮ ಒಂದು 10-15 ಮನೆ ಹಾಕೋ, ನಾವು ಎಲ್ಲಿ ಹೋಗ್ಬೇಕು ಹೇಳ್ರಿ?
ಗುಂಡೆ ನಾವು
ನಾವು ಎಲ್ಲಿ ಹೋಗಿ ಯಾರಿಗೆ ರಕ್ಷಣೆ ಕೇಳ್ಬೇಕು? SP ಸಾಹೇಬ್ರ ತಲ್ಲಿ ಹೋದ್ರು SP Saheb ಆಯ್ತಪ್ಪ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರು. ಮತ್ತು CPI ಸಾಹೇಬ್ರ ಒಟ್ಟನ್ನ ಕೊಡೋದಿಲ್ಲ ಅಂತ ಹೇಳಿದ್ರು. ಇಲ್ಲೇ ನಮ್ಮ ಅಮೀನಗಡ ಪಕ್ಕದಲ್ಲಿ ಬರೀ ಒಬ್ಬರು ಹೋಗಿ ಅರ್ಜಿ ಕೊಟ್ಟಲ್ಲಿ DJ ಕೊಟ್ಟಿಲ್ಲ ಸರ್. ಇದೇ ಹಬ್ಬಕ್ಕೆ ಎಷ್ಟೋ ಮಂದಿ ಇಡೀ ತಾಂಡೆ ಕಿತ್ತು ಹೋದ್ರು, ಅಲ್ಲಿ DJ ಕೊಟ್ಟಿಲ್ಲ. ಈ ನಾವು 8 ದಿವಸ ಬಿಫೋರ ಕೊಟ್ಟರೆ ಹೆಂಗೆ ಕೊಟ್ರಿ ಇವರು DJ permission? ಇದನ್ನ ಕೇಳ್ತೀವಿ ನಾವು ಅಧಿಕಾರಿಗಳಿಗೆ. ಅಂದ್ರೆ ನಾವೇನು ಬಡ್ರಿಗೆ ಬದುಕಕ್ಕೆ ಹಕ್ಕೈತಾ ಇಲ್ಲ?
ಈ ಸಂವಿಧಾನನೇ ಇಲ್ಲಲ್ಲ.
ಅಲ್ಲ, ನಮಗ ಬಡವರಿಗೆ ಹಕ್ಕೈತೋ ಇಲ್ಲ ಕೇಳಕ್ಕಿದು. ಅಲ್ಲ, ನಮ್ಮ ಪುರಾಗೆ ಐತೋ ಏನು ರೊಕ್ಕ ಇದ್ದರ ಕಡೆ ಐತೋ ಸರ್ಕಾರ? ಏನು ಇವ್ರು ರಾಜಕೀಯ ತಾರೆ ಐತೋ? ನಾವು ಬಡ್ರ ಏನು ಮಾಡೋಕೆ ಹೇಳ್ರಿ?
बाहेर जाना वाते करो गटरा मध्ये आणवत पोते आता भर भर वाते करो.
ಬರ್ರಿ ಬರ್ರಿ ಮಾತಾಡ್ತಾರೆ ಭಾಂಡೆ.
भांडे रख मग वाते करो. वाते करो वाते आवते ना.
ये क्या करत सर? हम रे काय करतो बाहर काढ मिले कन सचारून बाहर जातो मारे रो भांडे रो मोठा अवमान करे रो हमार. ए तम हमार दोस्त चले दोस्त तम काय सेंडा छो काय तांडे में तुम्हें करे रे नहीं काय बायला छो काय कन के कन भांड जाय में ना
एक आदमी
भांड बरे मारे न बाहर जातो इलकल जातो रौडी नो बुलाए रो रौडी नो की करे रो रौडी नो बुला बुला मरा खराय रो मरा अब काल एक दी मिना कोणती बेबेटांदु मरा खरा त भांड मारन घरे में मुकला करन धाबे बेबेटांदु मुकला करन बसार में ले काय छ हमें तो मारे छे हमें तो छोड़े नहीं
अभी आंग मार अभी
जीव बदले कराओ हमें ना।
तो जमीन।
वाते करो रे वाते करे नहीं.
3 वर्ष न्याय न्याय कराओ।
3 ವರ್ಷ ಆತ್ರಿ ನಮ್ಗೆ ಹಿಂಗತೆ ಮಾಡಾಕತ್ಯಾರ್ರಿ. ನಮ್ಗ್ ಹಲ್ಕ ಸ್ವಲ್ಪ ಬೈತಾರ್ರಿ ಅವ್ರು, ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ರಿ. ನಾವೇನ್ ನಮ್ ಗಂಡ್ ಮಕ್ಳು ದುಡಿಯಾಕ ಹೋಗ್ತಾರ, ಇವತ್ತು ಒಬ್ಬಾಕಿ ಹೆಣ್ಮಕ್ಳು ಇರ್ತೀವ್ರಿ ನಾವು.
ಹೆಣ್ಮಕ್ಳು ಒಬ್ಬಾಕಿ
ಮನ್ಯಾಗ ನಮ್ ಹುಡ್ರ ಇಟ್ಟು ಹುಡ್ರು ಅದಾರಿ, ಆ ಹುಡ್ರಿಗೆ ಕಳ್ಸಿದ್ರ ಅವ್ರಿಗೆ ಹೆಂಗ್ ಮನ್ಯಾಗ ಬರ್ತಾರ, ನಮ್ಗ್ ಹಲ್ಕ ಸ್ವಲ್ಪ ಬೈತಾರ, ಸುಳ್ಯಾರ ಬೊಸಳ್ಯಾರ ಕಾಸಿ ಬೈತಾರ. ಮುಂಜಾನೆ ಒಂದ್ 10 ಬೈಕ್ ಬಂದಾವ್ರಿ. 10 ಬೈಕ್ ಬಂದ್ ಕಾಸಿ ಮನಿ ಮುಂದ ಎಲ್ಲಾ ಒಬ್ರೇ ಇದು ಮಾಡ್ ಕಾಸಿ ಇಲ್ಲಿ ಸಿಗ್ನಲ್ ಕೊಡಾಕ ಇದು ಕೊಡಾಕತ್ತಾರ್ರಿ. ಯಾವ್ದಕ್ ಕೊಡಾಕತ್ತಾರ ಅಂತ ಕಾಸಿ ಅಂದ್ರ ಸುಳ್ಯಾರ ಬೊಸಳ್ಯಾರ ಹಡ್ಸ್ಲ್ಯಾರ ಬರ್ರಿ ಇಲ್ಲಿ ಹಳತೀವಿ ಅಂತ ಕಾಸಿ ಅಂತಾರ್ರಿ ಅವ್ರು. ಅಷ್ಟ ಬೈತಾರ್ರಿ. ನಿಮ್ ಮಕ್ಕಳಿಗೆ ಕಳ್ಸ್ರಿ ಹಡ್ತೀವಿ ನಾವ್ ಅಂತ ಕಾಸಿ ಅಂತಾರ್ರಿ.
ಇಲ್ಲ ಯಾರು ಬಾಕತ್ರ ಸ್ಥಾನ
ನೀವ್ ಹಿಂಗತ್ತ ಅಂದ್ರ ಏನ್ ಕದ ನಮ್ಮ ಊರ್ನಾರೀಗ 4 5 5 ಇದು ಮಂದಿ ಕಳ್ಸ್ತಿದ್ರಿ ನಾವು, 5 ತಾಂಡದ ಮಂದಿ ಅಂದ್ರು ಅವ್ರಿಗೆ ಬಗೆರ್ಲಿಲ್ರಿ, ಅವ್ರಿಗೂ ಮಾತ್ ಕೇಳಿಲ್ರಿ.
ಐದು ತಾಂಡದು
ಅವ್ರ 2 ದಿನ ಇದ್ದು ಕಾಸಿದ್ರು ಮಾತ್ ಕೇಳಿಲ್ರಿ. ನೀವ್ ಎಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ, ನಾವ್ ರೊಕ್ಕ ಐತೆ ಎಲ್ಲ ಕೊಡ್ಕೊಂತೀವಿ ಅಂತ ಕಾಸಿ ರೊಕ್ಕನ ಎಲ್ಲಾರಿಗೂ ಕೊಂಡ್ಕೊಳಕತ್ತಾರ. ನಾವ್ ಬಡವ್ರು ಏನ್ ಮಾಡ್ಬೇಕ್ರಿ? ನಾವ್ ಎಲ್ಲಿ ಹೋಗಿ ನ್ಯಾಯ ಕೇಳ್ಬೇಕ್ರಿ?
80 ಲಕ್ಷ ರೂಪಾಯಿ ಇದ್ದಿದ್ದಕ್ಕೆ ಕುಂದ್ಕೊಂಡ್ರು.
ನಾವ್ ಯಾರ್ 80 ಲಕ್ಷ ರೂಪಾಯಿ ಐತ್ರಿ ನಮ್ ನ್ಯಾಯ ಎಲ್ಲ ಅದು ಗುಡಿದ್ ಹಾಕಿವ್ರಿ ನಾವು. ಫಸ್ಟ್ಲಿಂತ್ರ ಎಲ್ಲಾ ಇದು ಮಾಡ್ಕೊಂಡ್ ಬಂದೀವ್ರಿ ನಾವು. ಅವ್ ಕೇಳಾಕ್ ಹೋದ್ರ ನೀವ್ ಯಾರ್ ನಮ್ ಕೇಳಾಕ ಅಂತ ಕಾಸಿ ನಮ್ಗ್ ಹಲ್ಕ ಸಲ್ಕ ಬೈತಾರ, ಹಲ್ಕ ಸಲ್ಕ ಬಡಿತಾರ, ನಮ್ ಬಡಿಯಾಕ್ ಬರ್ತಾರ್ರಿ.
ಪ್ರಕಾಶ್ ರಾಠೋಡ್, ಪ್ರಕಾಶ್ ರಾಠೋಡ್
ಮುಂಜಾನೆ ಮುಂಜಾನೆ ಎಲ್ಲಾರ ನಮ್ದು ಎಷ್ಟ 10 ಮಂದಿ 10 ಮನೆ ಎಷ್ಟ ಐತ್ರಿ ನಮ್ದು. ಇಡೀ ಊರ ಮನಿ ಬಂದ್ ಎಲ್ಲಾರ ಬಂದ್ ಕಾಸಿ ಎಲ್ಲಾ ಬಡಿಯಾಕ್ ಬರಾಕತ್ತಾರ.
ಏ ಗಪ್ರಿ.
ನಾವ್ ಅವ್ರಿಗೆ ಈಡ್ ಏನ್ರಿ? ನಾವ್ ನಮ್ ಜೀವ ಬೆದರಿಕೆ ಐತ್ರಿ. ನಮ್ ನ್ಯಾಯ ಕೊಡ್ಸ್ರಿ ನಮ್ಗ. ನಮ್ಗ್ ಎಲ್ಲಿ ಹೋದ್ರು ನ್ಯಾಯ ಸಿಗೋದು, ನಮ್ ನ್ಯಾಯ ಬೇಕ್ರಿ. ಇಲ್ಲಿಗ ನಾವ್ ಹೋಗಿ ಟಸ್ರಿಗೆ ಹೋಗಿ ಸಾಯದ್ ಒಂದು ಉಳ್ದೈತ್ ನೋಡ್ರಿ. ಈಗ ನಮ್ ಜನ್ಮ ನಮ್ ಕೈ ಆಗೈತ್ರಿ. ಈಗ ಎಷ್ಟ್ ಮಿಕ್ಕಿ ಐತ್ರಿ, ನಮ್ ಮಿಕ್ಕ ಬಂದೈತ್ರಿ. ಮಿಕ್ಕಿ ಬಂದ್ರೆ ಎಲ್ಲಿ ಹೋಗ್ಬೇಕ್ರಿ ನಾವ್? ನಮ್ ಮಂದಿ ನ್ಯಾಯ ಮಾಡಿದ್ರು ಮಾತ್ ಕೇಳಂಗಿಲ್ರಿ. ಮತ್ತೆ ನಾವ್ ಎಲ್ಲಿ ಪೊಲೀಸ್ AC DC ಎಲ್ಲಿ ಹೋದ್ರು ಮಾತ್ ಕೇಳಂಗಿಲ್ರಿ. ಮತ್ತೆ ಎಲ್ಲಿ ಹೋಗ್ಬೇಕ್ರಿ ನಾವು? ನಾವ್ ಎಲ್ಲಿ ಹೋಗ್ಬೇಕು? ನಮ್ಗೆ ಯಾರ್ ರಕ್ಷಣೆ ಕೊಡ್ಬೇಕು? ನಮ್ ಮಕ್ಕಳ ಎಲ್ಲಾರ್ ಕಟ್ಕೊಂಡ್ ನಾ ಸಾಯದ್ ಒಂದು ಉಳ್ದೈತ್ ನೋಡ್ರಿ. ಈಗ ಯಾವ್ದು ಬಿಟ್ಟ ಯಾವ್ದು ಇಲ್ರಿ ನಮ್ಗ, ಅದು ಒಂದೇ ಇಲ್ರಿ.
ಏ ಇವತ್ತ ಜಾತ್ರೆ ಮಾಡಾಕುಂತೀವಿ, ಪೊಲೀಸರು ಬಂದಾರ. ಇವತ್ತೊಂದ್ ದಿವ್ಸ ಬಿಡ್ರಿ, ನಾಳೆ ಅವ್ರ ಮನೆಗೆ ಹೋಗಿ ಕೊಡ್ಯಾನಂತ ಮುತ್ತಣ್ಣ ಪವರ್ ಅಂತ ಹೇಳ್ತಾರ, ಪ್ರಕಾಶ್ ರಾಠೋಡ್ ಅಂತಾರ.
ಮನಿಗ್ ಹೋಗ್ ಕಾಸಿ ನಾವ್ ಹೊಡಿತೀವಿ ಹೊಡಿತೀವಿ ಕಾಸಿ ಅಂತಾರ್ರಿ.
ಮುತ್ತು ಕೇಳಿದ್ರೆ ನಾ ಯಡಿಯೂರಪ್ಪನ ಮಗನ್ ಹೇಳ್ಕೊಂತೇನೆ ಅಂತ ಹೇಳಿ ಯಡಿಯೂರಪ್ಪನ ಮಗನ್ ತನ ಹೋಗ್ತಾರ ಅವ್ರು.
ರೊಕ್ಕ ಐತಿ ರೊಕ್ಕ ಕೊಟ್ಕೊಂತಾರ್ರಿ.
ನಮ್ಮ ಹತ್ರ ಧಮಕಿ ಮಾಡ್ತಾರ.
ನಮ್ ರೊಕ್ಕ ಇಲ್ಲ ಯಾವ್ದ್ರಲ್ಲೇ ಕೊಂಡ್ಕೋಬೇಕ್ರಿ ಸರ್?
ಇಲ್ಕಲ ಹೋದ್ರ ಅವ್ರಿಗೆ ಇವ್ರಿಗೆ ಹೇಳಿ ನಮಗ್ ಕೊಡಿಸ್ಬೇಕಂತ ಮಾಡ್ಯಾರ.
ನಾವ್ ಯಾವ್ದ್ರಲ್ಲೇ ಕೊಂಡ್ಕೋಬೇಕ್ರಿ? ನಾವು ನಮಗ ನ್ಯಾಯ ಸಿಗವಲ್ರಿ.
ಪಕ್ಕದಲ್ಲಿ ಹಳ್ಳಿ ಹೋದ್ರ ಇದನ್ ಕೇಳಾರ ಯಾರು ಅದಾರ? ಇದನ್ನ ಪೊಲೀಸರಿಗೆ ಹೇಳಿ ಎಲ್ಲ ಹೇಳಿ ಮತ್ತೇನ್ ಮಾಡಕ್ ಕುಂತಿಲ್ಲಲ್ಲ.
ನಮಗ ನ್ಯಾಯ ಬೇಕ್ರಿ, ನಮಗ ನಮ್ಮ ರಕ್ಷಣೆ ಬೇಕ್ರಿ. ನಾವ್ ಬಲಿಸಾರ ಹಾಕ್ಯಾರಿ ನಮಗ, ನಮ್ಮ ರಕ್ಷಣೆ ಬೇಕ್ರಿ ನಮಗ.
ಈ ಬಹಿಷ್ಕಾರ ಎದಕ್ ಹಾಕ್ಬೇಕು ಅವ್ರು? ನಾವ್ 80 ಲಕ್ಷ ರೂಪಾಯಿ ಲೆಕ್ಕ ಕೊಡ್ರಿ ನಮ್ ನಾಯಕ, ನಾವು ನಾಯಕ ಐದು ತಂಡ ನಾಯಕ ಕುಂದ್ರಿಸಿವಿ, ನಮ್ ಕ್ಲಿಯರ್ ಮಾಡ್ಬೇಕಲ್ಲ ನಮ್ದು.
ಅದನ್ನ ಬಿಟ್ಟು ಏನು ಕೇಳಂಗಿಲ್ರಿ. ಕೈ ಮುಗಿದು ಕೇಳ್ಕೊಂತೀವಿ, ನಮ್ ರಕ್ಷಣೆ ಬೇಕ್ರಿ. ಅದಕ್ಕಿಂತ ಹೆಚ್ಚಿಂದ ಏನು ಇಲ್ರಿ ನಮಗ. ಈಗ ಎಲ್ಲಿ ಹೋದ್ರು ನಮ್ ನ್ಯಾಯ ಸಿಗವಲ್ರಿ ಸರ್. ನಮಗ ಮಿಕ್ಕಿ ಬಂದೈತ್ರಿ.
ಆಯ್ತಲ್ರಿ.
ಈಗ ನಮ್ ಮಿಕ್ಕಿ ಬಂದ್ರಿ ಎಲ್ಲಿ ನಾವು ಮಕ್ಕಳು ಕಟ್ಕೊಂಡ್ ಸಾಯೋದ್ ಒಂದು ಉಳ್ದೈತ್ ನೋಡ್ರಿ ಈಗ. ಹುಡ್ರಿಗೆ ಮಕ್ಕಳಿಗೆ ಎಲ್ಲಾರಿಗೂ ಕಳ್ಸಿದ್ರು ಹಡ್ಸ್ಲ್ಯಾರ ಬೋಸಡಿಯಾರ ಯಾದಕ್ ಬಂದ್ರಿ ಅಂತಾರೆ. ಮಣ್ಣಿಗೆ ಹೋದ್ರು ಯಾದಕ್ ಬಂದ್ರಿ ಸುಳ್ಯಾರ ನೀವು, ನಿಮಗ ಹೊರಗ್ ಹಾಕಿವ್, ನಿಮಗ ಬೈಸರ ಹಾಕಿ ಒಂದ್ ಕಾಸಿ ಅಂತಾರೆ. ಏನಂತ ಹೇಳ್ಬೇಕ್ರಿ ನಾವು? ಈ ತರ ಮಾಡ್ತಾರಿ ನಮಗ. ನಮಗ ಮಿಕ್ಕಿ ಐತ್ರಿ. ಈಗ ನಮ್ ಮಂದಿ ನಾಯಾಗೂ ಮಿಕ್ಕಿ ಐತ್ರಿ, ಮತ್ತೆ ನಮಗ ಕೋರ್ಟ್ ಎಲ್ಲಾ ಮಿಕ್ಕಿ ಐತ್ರಿ.
ವಿಷ ಕೊಡೋದು ಒಂದ ಉಳ್ದೈತಿ.
ಎಲ್ಲಾ ಮೆಕ್ಕಿ ಕುಂತೈತ್ರಿ.
ಅದಕ್ಕೇನೈತಿ ಲೋಕಲ್ ನಮ್ಮ ಸಾವಿಗೆ ಏನಾರ ಕಾರಣ ಆದ್ರ ಮುತ್ತು ರಾಠೋಡ್, ಕಳಕಪ್ಪ, LIC Muthanna, Chandru Rathod, Anand Rathod, Ramappa Rathod, ಹಿಂಗತೆ ಬೈತಾರ ಅವ್ರು.
ನಾವ್ ಎಲ್ಲಿ ಹೋಗ್ಬೇಕ್ರಿ ಈಗ? ನಮ್ಗ್ ಯಾವ್ದು ದಾರಿ ತೋರ್ಸವಲ್ರಿ, ಎಲ್ಲಿ ಹೋಗ್ಬೇಕಂತ ಕಾಸಿ. ಬೆಳಗ್ಗೆ ಪೋಮಪ್ಪ ಬೇದಾನ್ರಿ ನಮಗ, ಸುಳ್ಯಾರ ಬೊಸಳ್ಯಾರ ಕಾಸಿ ಬೇದಾರ್ರಿ ನಮಗ ಪೋಮಪ್ಪ.
ನಾವ್ ಎಲ್ಲಿ ಹೋಗ್ಬೇಕು ಈಗ? ನಾವು
ಪೋಮಪ್ಪ ಬೇದಾನ್ರಿ, ಮತ್ತ ಲಕ್ಷ್ಮಣ ಬೇದಾನ್ರಿ.
ಹಿಂಗತೆ ಬೇಯ್ತಾರ, ಏನ್ ಮಾಡ್ಬೇಕು? ನಮಗ್ ಏನಾರ ಸಾವಿಗೆ ಕಾರಣ ನಮ್ಮೂರಿಗೆ ಏನಾರ ಆತಂದ್ರ ಪ್ರಕಾಶ್ ರಾಠೋಡ ಕಾರಣ, ಲಕ್ಷ್ಮಣ್ ರಾಠೋಡ್, ಚಂದ್ರು ರಾಠೋಡ್, ಮುತ್ತಣ್ಣ ರಾಠೋಡ್, ಆನಂದ ರಾಠೋಡ್, ಮತ್ತೆ ಮುತ್ತಣ್ಣ ಪವರ್ ಅಂತ ಅವ್ರ ಬಾರ್ ಇದೆ. ಅವ್ರಿಗೆ ಏನಾದ್ರೆ ನನ್ನ ಬಾರ್ನಾಗ ಏನ್ ಬೇಕು ತಗೋರಿ, ನಾ ಏನೈತಿ ನಾ ಹೇಳ್ಕೊಂತೀನಿ ಅಂತ ಯಾರಿಗೆ ಹೋಗಿ ಕೇಳ್ಬೇಕು ನಾವು?